ಕಲಬುರಗಿಯಲ್ಲಿ ಖಾಸಗಿ ಶಾಲೆಗೆ ಹುಸಿ ಬಾಂಬ್ ಬೆದರಿಕೆ ಸಂದೇಶ. ಶಾಲೆಯಲ್ಲಿ ಬಾಂಬ್ ಬೆದರಿಕೆ ಹಿನ್ನೆಲೆ ಪೊಲೀಸ್ ಹಾಗೂ ಬಾಂಬ್ ನಿಷ್ಕ್ರಿಯ ದಳದಿಂದ ತೀವ್ರ ತಪಾಸಣೆ. ಕಲಬುರಗಿಯ ಕರುಣೇಶ್ವರ ಕಾಲೋನಿಯಲ್ಲಿರುವ ಚಂದ್ರಶೇಖರ್ ಪಾಟೀಲ್ ಶಾಲೆಗೆ ಬಾಂಬ್ ಬೆದರಿಕೆ ಕರೆ. ಅಪರಿಚಿತ ಕರೆ ಹಿನ್ನೆಲೆ ಶಾಲೆಯಲ್ಲಿ ತೀವ್ರ ಆತಂಕದ ವಾತಾವರಣ ಸೃಷ್ಟಿ. ಮುಂಜಾಗ್ರತಾ ಕ್ರಮವಾಗಿ ಶಾಲೆಯಲ್ಲಿನ ಮಕ್ಕಳನ್ನ ಮನೆಗೆ ಕಳುಹಿಸಿರುವ ಆಡಳಿತ ಮಂಡಳಿ, ಪೊಲೀಸರು, ಶ್ವಾನದಳ ಮತ್ತು ಮೆಟಲ್ ಡಿಟೆಕ್ಟರ್ ತಂಡದಿಂದ ಶಾಲೆಯಲ್ಲಿ ತೀವ್ರ ತಪಾಸಣೆ. ತಪಾಸಣೆ ಪೂರ್ಣಗೊಳಿಸಿದ ಪೊಲೀಸ್ ಟೀಮ್ ಇದೊಂದು ಹುಸಿ ಬಾಂಬ್ ಕರೆ ಎಂಬುದು ದೃಢ. ಆಡಳಿತ ಮಂಡಳಿ ನಿರಾಳ. ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ ಎಸ್ಡಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಅಶೋಕ್ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ. Mallikarjun Sangolgi, N K S T V four news, Kalaburagi.
ಈ ದಿನ ಬೆಳಗ್ಗೆ ಕಲಬುರಗಿ ನಗರದ ಒಂದು ಖಾಸಗಿ ವಿದ್ಯಾಸಂಸ್ಥೆಯಿಂದ ಒಂದು ಥ್ರೆಟ್ ಇಮೇಲ್ ಬಂದಿರೋ ಬಗ್ಗೆ ಮಾಹಿತಿ ಬಂದು ತಕ್ಷಣ ನಮ್ಮ ಸ್ಥಳೀಯ ಪೊಲೀಸರು ಸ್ಥಳಕ್ಕೆ ಧಾವಿಸಿದ್ದಾರೆ ಮತ್ತು ಎಲ್ಲ ವಿದ್ಯಾರ್ಥಿಗಳನ್ನು ಇವ್ಯಾಕ್ಯುವೇಟ್ ಮಾಡಿಸಿದ್ದಾರೆ. ಮತ್ತು ನಮ್ಮ ಏನು ಸ್ಪೆಷಲ್ ಟೀಮ್ಸ್ ಇದೆ, ಬಿ ಡಿ ಡಿ ಎಸ್ ಮತ್ತು ಎ ಎಸ್ ಸಿ ಚೆಕ್ ಟೀಮ್ಸ್ಗಳನ್ನು ಸ್ಥಳಕ್ಕೆ ಕಳುಹಿಸಿ ಸಂಪೂರ್ಣ ಕ್ಯಾಂಪಸನ್ನು ಪರಿಶೀಲನೆ ಮಾಡಿದ್ವಿ. ಮತ್ತು ಪರಿಶೀಲನೆ ನಂತರ ಹೇಳ್ತಾ ಇದ್ದೀವಿ, ಯಾವುದೇ ರೀತಿ ಆತಂಕ ಪಡುವ ಅವಶ್ಯಕ ಅವಶ್ಯಕತೆ ಇಲ್ಲ. ಮತ್ತು ಈ ಘಟನೆಗೆ ಸಂಬಂಧಿಸಿದಂತೆ ಏನು ಇಮೇಲ್ ಬಂದಿದೆ, ಅದರಲ್ಲಿ ಸಬ್ಜೆಕ್ಟ್ ಮಾತ್ರ ಈ ಥ್ರೆಟ್ ಬಗ್ಗೆ ಇದೆ ಮತ್ತು ಒಳಗಡೆ ಇರುವ ಬಾಡಿ ಆಫ್ the email ಅದೆಲ್ಲ ತಮಿಳು ಭಾಷೆಯಲ್ಲಿದೆ. ಮತ್ತು ಅದನ್ನು ನಾವು ಟ್ರಾನ್ಸ್ಲೇಟ್ ಮಾಡಿ ನೋಡಿದಾಗ ಅದು ಕಂಪ್ಲೀಟ್ ತಮಿಳುನಾಡು ರಾಜಕೀಯ ಬಗ್ಗೆ ಮತ್ತು ಅಲ್ಲಿನ ಪಾಲಿಟಿಕ್ಸ್ ಬಗ್ಗೆ ಬರೆದಿರುವಂಥ ಕಂಟೆಂಟ್ ಇದೆ. ಮತ್ತು ಇದ್ರ ಬಗ್ಗೆ ನಾನು ಸಂಬಂಧಪಟ್ಟ ಇಂಟ್ ಅಧಿಕಾರಿಗಳು, ತಮಿಳುನಾಡಿನ ಇಂಟ್ ಅಧಿಕಾರಿಗಳ ಜೊತೆನೂ ಮಾತಾಡಿದ್ದೀನಿ. ಮತ್ತು ಅಲ್ಲಿ ಈ ರೀತಿ ಅಲ್ಲಿ ಇದೇ ವ್ಯಕ್ತಿಯಿಂದ ಕೆಲವು ಥ್ರೆಟ್ ಇಮೇಲ್ಸ್ ಬಂದಿರೋದ್ರ ಬಗ್ಗೆನೂ ನಮಗೆ ಪ್ರಾಥಮಿಕವಾಗಿ ಮಾಹಿತಿ ಬಂದಿದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿನೂ ಕೂಡ ನಾವೊಂದು ಈ ಘಟನೆಗೆ ಸಂಬಂಧಿಸಿದಂತೆ ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಹೆಚ್ಚಿನ ಒಂದು ತನಿಖೆಯನ್ನು ಮಾಡ್ತೀವಿ.
ಆತ ಯಾರು, ಏನು?
ಅಲ್ಲ, ಅದ್ರ ಬಗ್ಗೆ ಈಗಾಗಲೇ ನಾವು ಹೇಳಿದ್ದೀವಿ. ಇದು ಬೇಸಿಕಲಿ ರ್ಯಾಂಡಮ್ ಆಗಿ ಇಲ್ಲಿ ಬಂದಿರುವಂಥದ್ದು ಪ್ರಾಥಮಿಕವಾಗಿ ಕಾಣುತ್ತೆ. ಕಂಪ್ಲೀಟ್ ಏನು ಕಳುಹಿಸಿರೋ ವ್ಯಕ್ತಿ ಇದೆ ಮತ್ತು ಸಬ್ಜೆಕ್ಟ್ ಏನಿದೆ ಇಮೇಲ್ನಲ್ಲಿರುವಂಥ ಮಾಹಿತಿನೂ ಕೂಡ ತಮಿಳುನಾಡಿಗೆ ಸಂಬಂಧಿಸಿದಂಥ ಮಾಹಿತಿ ಇದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಯಾವುದೇ ರೀತಿ ಆತಂಕ ಪಡುವ ಅವಕಾಶ ಇಲ್ಲ. ಇಂಗ್ಲೀಷಲ್ಲಿ ಹೇಳಿದ್ದೇನೆ. ಕಲಬುರಗಿ ನಗರದ ಚಂದ್ರಕಾಂತ್ ಪಾಟೀಲ್ ಸೆಂಟ್ರಲ್ ಸ್ಕೂಲಲ್ಲಿ ಒಂದು ಥ್ರೆಟ್ ಇಮೇಲ್ ಬಂದಿದೆ. ಅದರಲ್ಲಿ ಬೇಸಿಕಲಿ ಸಬ್ಜೆಕ್ಟಲ್ಲಿ ಮಾತ್ರ ಥ್ರೆಟ್ ಬಗ್ಗೆ ಇದೆ. ಒಂದು R D X suicide blast ಮಾಡ್ತೀವಿ ಬಿಫೋರ್ ಒನ್ ಫಾರ್ಟಿ ಫೈವ್ ಅಂತ. ಒಳಗಡೆ ಇರುವಂಥ ಬಾಡಿ ಏನಿದೆ, ಆ ಇಮೇಲ್ ಬಾಡಿ ಎಲ್ಲ ಕಂಪ್ಲೀಟ್ ತಮಿಳು ಭಾಷೆಯಲ್ಲಿದೆ ಮತ್ತು ಅದರಲ್ಲಿರುವ ಕಂಟೆಂಟ್ ನಾವು ಟ್ರಾನ್ಸ್ಲೇಟ್ ಮಾಡಿ ಓದಿದಾಗ ಕಂಪ್ಲೀಟ್ ಅದು ತಮಿಳುನಾಡು ಪಾಲಿಟಿಕ್ಸ್ ಬಗ್ಗೆ ಮತ್ತು ಡಿ ಎಂ ಕೆ ಪಕ್ಷದ ಬಗ್ಗೆ ಇರುವಂಥದ್ದು ಇದೆ. ಅದರಲ್ಲಿ ಯಾವುದೇ ಭಯ ಪಡುವಂಥದ್ದಿಲ್ಲ. ಈಗಾಗಲೇ ನಾವು ಶಾಲೆಯಲ್ಲಿರುವ ಮಕ್ಕಳನ್ನು ಇವ್ಯಾಕ್ಯುವೇಟ್ ಮಾಡಿದ್ದೀವಿ ಮತ್ತು B D D S A C ತಂಡಗಳು ಬಂದು ಕಂಪ್ಲೀಟ್ ಸ್ಕೂಲ್ಗಳನ್ನು ಸ್ಕೂಲನ್ನು ಪರಿಶೀಲನೆ ಮಾಡಿದೆ. ಯಾವುದೇ ರೀತಿಯ ಆತಂಕ ಪಡುವ ವಿಚಾರ ಇಲ್ಲ. ಮತ್ತು ಈ ಇಮೇಲ್ ಪ್ರ ಸಂಬಂಧಿಸಿದಂತೆ ಈಗ ಒಂದು ಪ್ರಕರಣವನ್ನು ನಾವು ತೆಗೆದುಕೊಂಡು ಮುಂದಿನ ತನಿಖೆಯನ್ನು ಮಾಡ್ತೀವಿ. ಸರ್, ಸಿ ಈಗ ಅದು ಒಂದು ಕುಡಾಂಕುಲಂ ಜಗನ್ ಅಟ್ ಹಾಟ್ಮೇಲ್ ಅಂತ ಬಂದಿದೆ. ಅದು ಎಲ್ಲಿಂದ ಕಳಿಸಿದ್ದಾರೆ ಮತ್ತು ಯಾವ ಉದ್ದೇಶಕ್ಕೆ ಕಳಿಸಿದ್ದಾರೆ? ಪ್ರಾಥಮಿಕವಾಗಿ ನೋಡಿದರೆ ಇದು ಕಂಪ್ಲೀಟ್ ಒಂದು ತಮಿಳುನಾಡು ಸ್ಟೇಟಿಗೆ ಇರುವಂಥದ್ದಿದೆ. ರ್ಯಾಂಡಮ್ ಆಗಿ ಮಿಸ್ಪ್ಲೇಸ್ಡ್ ಇಮೇಲ್ ಥರ ಪ್ರೈಮಾ ಫೆಸಿ ಕಾಣಿಸ್ತಾ ಇದೆ. ಬಟ್ ಆದರೂ ನಾವು ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಮಾಡಿ ಎಲ್ಲಿಂದ ಕಳಿಸಿದ್ರು ಅನ್ನೋದ್ರ ಬಗ್ಗೆನೂ ಚೆಕ್ ಮಾಡ್ತೀವಿ. ಮತ್ತು ಈಗಾಗಲೇ ನಾನು ಆ, ತಮಿಳುನಾಡು ಕೌಂಟರ್ ಪಾರ್ಟ್ಸ್ ಯಾರು ಇಂಟಲ್ ಇದ್ದಾರೆ, ಅವರಿಗೂ ಕೂಡ ಮಾಹಿತಿ ತಿಳಿಸಿದ್ದೀವಿ. ಅಲ್ಲಿನೂ ಕೂಡ ನಾವು ಇದ್ರ ಬಗ್ಗೆ ಮಾಹಿತಿ ಶೇರ್ ಮಾಡ್ತೀವಿ.
ಪ್ರಾಥಮಿಕ ತನಿಖೆಯಲ್ಲಿ ಏನಾದರೂ ಕಂಡು ಬಂದಿದೆಯಾ ಸರ್, ಆ ಥರ ಏನಾದರೂ?
Is question of just one hour ಆಗಿಲ್ಲ, ಈ ಅಷ್ಟು ಬೇಗ ಹೇಳಲಿಕ್ಕಾಗಲ್ಲ. ಬಟ್ ಇಲ್ಲಿ ಯಾವುದೇ ರೀತಿ ಆತಂಕ ಪಡುವ ಅವಶ್ಯಕತೆ ಇಲ್ಲ ಅಂತ ನಾವು ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಅಂತ ಹೇಳ್ತಾರೆ.
ಸರಿ ಸರ್.